Welcome back to my channel ಸ್ನೇಹಿತರೆ. ಎಲ್ಲರೂ ಆರಾಮದಿರೇನಪ್ಪ? ನಾವು ಕೂಡ ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರೇನ ಅಂತ ಗೆಸ್ ಅನ್ಕೋತೀನಿ. ಮಕ್ಕಳು ನೋಡ್ರಿ ಇವಾಗ ಸಾಯಂಕಾಲ ಸೊ ಹಣ್ಣು ಸುಲ್ಕೊತ ಕೂತಿದ್ದಾರೆ ನೋಡ್ರಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ, ಶೇರ, ಕಮೆಂಟ ಮಾಡಿರಿ. ಅದೇ ಎಲ್ಲ ಸೊಪ್ಪೆ ಎಲ್ಲ ಸುಲಿದು ತಳಗದೆಲ್ಲ ಒಕ್ಕಟ್ಬೇಡ್ರಿ, ಒಂದೇ ಕಡೆ ಅಷ್ಟು ಜಮಾ ಮಾಡಿ ಇಡ್ರಿ ಅಂತ ಗೆಸಿ ಹೇಳಕತ್ತಿದ್ದೆ ಹುಡುಗರಿಗೆ. ಹಾಂ ಮಮ್ಮಿ ಅಂತೇಳಿ ಅವರು ಕೂಡ ಹ್ಞೂ ಅನ್ನಕತ್ತಿದ್ರು ನೋಡ್ರಿ. ಸೊ ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡಾಕತ್ತೀನಿ. ವಿಡಿಯೋ ಕಂಟಿನ್ಯೂ ಆಗಿ ತೊಗೊಳಕತ್ತೀನಿ. ಸೊ ವ್ಲಾಗ್ ಒಂದು ಸರಿ ಸ್ಟಾರ್ಟ್ ಮಾಡಿ ಯಾವತ್ತು ಎಂಡ್ ಮಾಡಿಬಿಡ್ತಿದ್ದೆ. ಸೊ ಒಂದೊಂದು ಸರಿ ಲೆಂತಿ ವಿಡಿಯೋ ಆಗ್ತಿರ್ತವೆ ನೋಡಿರಿ ಪ್ರೊಸೆಸ್. ಸೊ ಹಾಗಾಗಿ ಮತ್ತೆ ಇದನ್ನು ಕಂಟಿನ್ಯೂ ಮಾಡಾಕತ್ತಿದ್ದೀನಿ. ಅವರೆಲ್ಲ ತೆಲುಗುಂಬಿನ ಮ್ಯಾಗ ಅದೆಲ್ಲ ಸೊಪ್ಪೆ ಹಾಕಕತ್ತಿದ್ರು. ಒಂದೊಂದು ಸಲ ಮಕ್ಳಿಗೆ ಗೊತ್ತಾಗಲ್ಲ, ನಾವೇ ಹೇಳ್ಕೊಡ್ಬೇಕಾಗ್ತದೆ ರೀ ಮಕ್ಕಳಿಗೆ. ಸೊ ಒಂದು ತಾಟ್ನ್ಯಾಗರ ಎದ್ರಾಗರ ಸುಲಿದು ಇಡಬೇಕು, ಹಂಗೆಲ್ಲ ಕಡೆ ಒಕ್ಕಟ್ಬಾರ್ದು ಅಂತ ಹೇಳಕತ್ತಿದ್ದೆ. ಸೊ ನಾವು ಹೇಳ್ಕೊಟ್ರೆ ಕಲಿತಾರೆ ರೀ ಮಕ್ಕಳು. ಇಲ್ಲಿಗಪ್ಪ ಅಂತಂದ್ರೆ ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಸೊ ಅದಕ್ಕಂತೇಳಿ ಕೇಳ್ತಾರೆ ರೀ ಇಬ್ಬರು ನಮ್ಮ ಹುಡುಗರು. ಹಾಗೇನಿಲ್ಲ, ಬಟ್ ನಾನು ಹೇಳಿದ್ರೆ ಹ್ಞೂ ಅಂತ ಹೇಳ್ತಾರೆ, ಇಲ್ಲಿಕ ಮತ್ತು ಗೊತ್ತಾಗಲ್ಲ ರೀ, ಅದು ಕಂಟಿನ್ಯೂ ಮಾಡ್ತಾರೆ ಅಂತೇಳಿ ಹೇಳಕತ್ತಿದ್ದೆ. ಸೊ ಕಾಟದ ನೋಡಿರಿ ಮಾರ್ಕ್ ಹೆಂಗೆ ಬಿದ್ದದ. ನಾವು ಈ ಮನೆ ಬರೋಕ್ಕಿಂತ ಮುಂಚೆಗೆ ಇಲ್ಲಿ ಕಲರ್ ಹಚ್ಚಿದ್ರು ನೋಡಿರಿ ಓನರ್ ಅಂಟಿಯರು. ಸೊ ನಾವು ಕಾಟ ತಂದು ಇಟ್ಟಿದ್ವಲ್ಲ, ಎಲ್ಲಿ ಓಪನ್ ಏರಿಯಾ ಐತಿ ಅಲ್ಲೆಲ್ಲನೂ ಕೂಡ ಈ ಥರ ಸ್ವಲ್ಪ ಧೂಳು ಭಾಳ ಬರುತ್ತೆ ನೋಡಿರಿ, ಧೂಳು ಅಂತ ಅನ್ಸೋದ. ಬಟ್ ಅಲ್ಲೆಲ್ಲ ಅದು ಪ್ಯಾಕ್ ಆಗಿತ್ತಲ್ಲ, ಆ ಕಾಟ ಡಿಸೈನು ಕೂಡ ಅದೇ ಥರ ಆಗೈತೆ ನೋಡಿರಿ. ಸೊ ಅದೇ ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡ್ತಾ ಇದ್ದೆ ನೋಡಿರಿ.
ಸಾರು ಆಯ್ತು ನೋಡಿರಿ ಫ್ರೆಂಡ್ಸ, ಶೇಂಗಾ ಸಾರು ಆಯಿತು. ಬಂದ್ ಮಾಡಿದ್ನಿ ಅಂತಂದ್ರೆ ಈಗ ಮ್ಯಾಗ ನೋಡ್ರಿ ಎಣ್ಣೆ ಎಣ್ಣೆ ಹೆಂಗೆ ತೇಲ್ತದ ಅಂತೇಳಿ ನೋಡಿರಿ. ಜಾಸ್ತಿನೂ ಕುದಿಬಾರ್ದು ಮತ್ತು ಕುದಿದೇನೋ ಬಂದ್ ಮಾಡೋಕೆ ಹೋಗ್ಬಾರ್ದು, ಸಾರು ಚಲೋ ಆಗ್ತೈತ್ರಿ. ರೇಷನ್ ಅಕ್ಕಿ ಅನ್ನನೂ ಕೂಡ ಆಗೈತಿ ಹೇಳ್ದಂಗೆ. ಸ್ವಲ್ಪ ಗೋಧಿ ಮಿಕ್ಸ್ ಅದಾವ್ರಿ ಅದ್ರಾಗ, ಪರವಾಗಿಲ್ಲ ಅಂತ ಹಂಗೆ ಬಿಟ್ಟಿನಿ. ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೀನಿ ರೀ ಕಟ್ಟಿ ಚಪಾತಿ ಮಾಡೋಕೆ. ಇದೆಲ್ಲ ಮೊನ್ನೆ ಬಂದಾಗ ಎಲ್ಲರೂ ಮಿಕ್ಸ್ ಆಗಿ ಅಡ್ಗೆ ಸ್ವಲ್ಪ ಕಿಚನ್ದಾಗ ಲಿಂಬೆಹಣ್ಣು ಹುಳ್ಕೊಳಕ್ಕೆ ಬಂದಿದ್ರಿ ಮೊನ್ನೆ. ನಾನು ಪಾವು ಬಜ್ಜಿ ಮಾಡಿದ್ನಲ್ಲ, ಅವಾಗ ಏನೈತಿ ಲಿಂಬೆಹಣ್ಣು ಇಲ್ಲೇ ಇಟ್ರೆ ಹಂಗಾಗಿ ಅದು ಏನೈತಿ ಈ ಥರ ಬೆಳ ಬೆಳಗಾಗೈತೆ ನೋಡಿರಿ ಫ್ರೆಂಡ್ಸ. ನೋಡಿರಿ ಮಸ್ತಾಗಿ ಚಪಾತಿ ಕೂಡ ಆಯ್ತು ನೋಡಿರಿ. ಭಾಳ ಮಂದಿ ನಂಗೆ ಕೇಳ್ತೀರಿ ಚಪಾತಿ ಹೆಂಗೆ ಮಾಡ್ತೀರಿ ಸಿಸ್ಟರ್, ನೀವು ಯಾವ ಥರನ ಹಾಕ್ತೀರಿ ಏನಂತೇಳಿ. ಏನು ಅದಕ್ಕೇನು ಬೇರೆ ಏನೂ ಆ್ಯಡ್ ಮಾಡೋಕೆ ಹೋಗಂಗಿಲ್ಲ ರೀ. ಬರೀ ಹಿಟ್ಟಿನೊಳಗೆ ಉಪ್ಪು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿ ಕಲಸ್ಬಿಡ್ತೀನಿ ರೀ. ಬಟ್ ನಾದುವಾಗ ನಾನು ಸ್ವಲ್ಪ ಭಾಳ ಇದು ಮಾಡ್ತೀನಿ ರೀ, ಸ್ವಲ್ಪ ಮಿದ್ದಿ ಮಿದ್ದಿ ನಾದ್ತೀನಿ ನಾನು, ಗಡಿಬಿಡಿ ಮಾಡಿ ನಾದಕ್ಕೆ ಹೋಗಂಗಿಲ್ಲ. ಸ್ವಲ್ಪ ಗ್ಯಾಪ್ ಕೊಡ್ತೀನಿ ಚಪಾತಿ ಮಾಡೋಕ್ಕಿನ್ನ ಕಮ್ಮಿ ಅಂದ್ರೆ ಒಂದು ಹದಿನೈದು ನಿಮಿಷ ಆದರೂ ಇಟ್ಟು ನೆನೆಬೇಕು ನೋಡಿರಿ. ಅಂದ್ರೆ ಚಪಾತಿ ನೋಡಿರಿ ಇಷ್ಟು ಮೆತ್ತಗೆ ಪದ್ರ ಪದರಾಗಿ ಬರ್ತಾವೆ. ಒಂದು ಐದಾರು ಚಪಾತಿ ಮಾಡೀನಿ ರೀ. ಮತ್ತು ಉಳ್ದ್ವು ಅಂದ್ರೆ ಮತ್ತು ಕಟ್ಟು ಯಾತಾವು. ತುಟ್ಟಿ ಬದುಕು ನೋಡ್ರಿ, ಎಲ್ಲ ಕೊಂಡು ತಿನ್ನೋದು. ಅದಕ್ಕಂತ ಹೆಚ್ಚಿಗೆ ಮಾಡಿ ಕೆಡ್ಸೋದಕ್ಕಿಂತ ಒಂದು ಕಮ್ಮಿ ಊಟ ಮಾಡೋದು ಬೆಟರ್. ನೈಟ್ ಟೈಮ್ ಐತೆ ನೋಡ್ರಿ. ಸೊ ಅದಕ್ಕಂತೇಳಿ ಈಗ ಬೆಳ್ಳುಳ್ಳಿ ಸುಲ್ದೀನಿ. ಈಗ ಇದ್ರ ಮ್ಯಾಗ ಮೆಣಸಿನ್ಕಾಯಿ ಟಮಾಟಿನ ಹುರ್ಕೊಂಬಿಡ್ತೀನಿ. ಅಡುಗೆ ಯಾಕೆ ಚೀರ್ತೀರಿ? ಹೊಡ್ಸ್ಕೊತೀರಿ, ಯಾಕೆ ಚೀರಾಕತ್ರಿ ಅಂದ್ರೆ ನೀವು?
भाई चला
ಮಕ್ಳು ಈ ಸದ್ಯಕ್ಕೆ ಎಷ್ಟು ಉಡಾತನಕ್ಕೆ ಆಗ್ಯಾರ್ರಿ. ನಮ್ಮ ಮಮ್ಮಿ ಎಲ್ಲರೂ ಬಂದು ಹೋದ್ಮ್ಯಾಗ ಮಮ್ಮಿ ಬೈಯಲ್ಲ, ಹೊಡೆಯಲ್ಲ, ಬೆದರ್ಸಲ್ಲ ಅಂತೇಳಿ ಕೆಟ್ಟ ಕಿಡಿಗೇಡಾಗ್ಬಿಟ್ಟಾರ ಈಗಂತ್ರೂ.
तू
ಅಡುಗೆ ಆಗಳೇನೆ ಆಗೈತಿ,
इकडं बघ.
ಅಡುಗೆ ಆಗಳೇನೆ ಆಗೈತ್ರಿ. ಯಜಮಾನ್ರ ಸಂಬಂಧ ವೇಟ್ ಮಾಡ್ಕೋತ ಕೂತೀವಿ. ಸ್ವಲ್ಪ ಆರಾಮ್ಸೆ ಕೂತು ಊಟ ಮಾಡಿದ್ರೆ ಆಯ್ತು ಅಂತೇಳಿ.
टाइमवर बघ, टाइमवर.
ಹಾಂ, ಗಪ್ಪು ಏ ಗಪ್ಪು ಹೋಗಿ ಮಾಡಬೇಡ, ಸುಮ್ಮ ಕುಂಡ್ರ ಕಣ್ ಚಮ್ಸ್ ಚಮ್ಕಸ್ಕೊತಾವ. ಫುಲ್ ಸೆಕೆ ಐತ್ರಿ. ಫ್ಯಾನ್ ಚಾಲು ಮಾಡಿದ್ರೂ ಅಷ್ಟು ಸೆಕೆ ಆಕತೈತಿ. ನನ್ಗೆ ಸೆಕೆ ಆಕತ್ತದೋ ಇರೋದು ಅಷ್ಟೈತೋ ಗೊತ್ತಿಲ್ಲ. ಇನ್ನು ಅವ್ರ ಸಂಬಂಧ ವೇಟ್ ಮಾಡ್ಕೋತ ಕೂತೀವಿ. ಅವ್ರಂತೂ ಇನ್ನೂ ಉದ್ಭವ ಆಗಲ್ಲಾಗ್ಯಾರ. ಉದ್ಭವ ಮೂರ್ತಿ ಟೈಮ್ ತೋರಿಸ್ತೀನಿ ನಿಮ್ಗೆ. ಹನ್ನೊಂದು ಐದು ಗಂಟೆ ನೋಡ್ರಿ. ಇನ್ನೂ ಮನೆಗೆ ಬರಾಕ ಪತ್ತ ಇಲ್ಲ. ಫೋನ್ ಹಚ್ಚಿರ ಐದು ನಿಮಿಷ ಬರ್ತೀನಂತಾರ. ಯಜಮಾನ್ರ ಐದು ನಿಮಿಷ ಅಂದ್ರೆ ಒಂದು ತಾಸು ರೀ, ಹತ್ತು ನಿಮಿಷ ಅಂದ್ರೆ ಎರಡು ತಾಸು. ಇದು ನನ್ನ ಮದುವೆ ಆದಾಗಿಂದ ಇದು ನಾನು ಪೂರ್ಣ ಅವ್ರಿಗೆ ಅರ್ಥ ಮಾಡ್ಕೊಂಡಿರೋ ಒಂದು ವಿಷಯ ಅಂತಂದ್ರೆ ಇದು ಒಂದೇ ನೋಡ್ರಿ. ಹನ್ನೊಂದು ಗಂಟೆ ಐದು ನಿಮಿಷ ಆಗೈತಿ. ನಮ್ಮ ಯಜಮಾನ್ರು ಯಾವಾಗ ಮನ್ಯಾಗ ಹೆಂಡ್ರು ಮಕ್ಕಳು ಕಾಯ್ತಾ ಇರ್ತಾರೆ, ಸ್ವಲ್ಪ ಮನೆಗೆ ಲಗುಟ್ ಹೋಗ್ಬೇಕು, ನಮಗೋಸ್ಕರ ಅವರು ವೇಟ್ ಮಾಡ್ತಿರ್ತಾರೆ, ಅದೇ ನೋಡ್ತಿರ್ತಾರೆ, ಕುಂತಿರ್ತಾರೆ. ಅವ್ ನನಗೋಸ್ಕರ ಹೆಂಡತಿ ಮಕ್ಕಳು ಜೀವ ಮಿಡಿತಿರ್ತೈತಿ ಮನ್ಯಾಗ ಅಂತೇಳಿ ಸ್ವತಃ ಅವ್ರಿಗೆ ಯಾವಾಗ ಅನುಭವಕ್ಕೆ ತೊಗೊಂಡು ಅವ್ರು ತಿಳ್ಕೊಂಡು ಮನೆಗೆ ಬರ್ತಾರೆ ನೋಡ್ರಿ, ಅವತ್ತನೇ ನಾನು ಎಲ್ಲ ಕೋಟ್ಯಾನು ಕೋಟಿ ದೇವರಿಗೆ ಸಾಷ್ಟಾಂಗ ಹಾಕ್ಬಿಡ್ತೀನಿ ಇಲ್ಲಿಂದನೇ. ಯವ್ವ ಏನು ರೀ, ಒಬ್ಬೊಬ್ರದ್ದು ಸ್ವಭಾವ ಅಂತ ಹೇಳ್ತಾರಲ್ಲ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತೇಳಿ ಹಿರಿಯರು ಸುಮ್ಮ ಮಾತಿಗೆ ಹೇಳ್ತಾರೆ. ನಿಜ ನೋಡ್ರಿ, ಅವ್ರು ಮೊದ್ಲಾಗಿಂದನೂ ಹಾಗೆ ಅದಾರಂತ. ಲಗೂಟ್ ಮನೆಗೆ ಬರಲಾರ್ದೆ ಅವ್ರದ್ದು ಮೇನ್ ಪ್ರಾಬ್ಲಮ್ಮ. ಮದುವೆ ಆದ್ಮ್ಯಾಗರ ತಿಳ್ಕೊತನ, ಸುದ್ದಿಗೆ ಬೀಳ್ತಾನ ಅಂತ ಕೇಸ್ ಅವ್ರು ಮಾಡ್ಯಾರ. ಬಟ್ ಅದು ಮೊದ್ಲಿಕ್ಕಿನ್ನ ಸ್ವಲ್ಪ ಬೆಟರ್ ಆಗ್ಯಾರಿ. ಬಟ್ ಈ ವಿಷಯ ಬೇರೆ ಬೇರೆ ವಿಷಯದೊಳಗೆ ಬೆಟರ್ ಆಗ್ಯಾರ. ಈ ಮನೆಗೆ ಸ್ವಲ್ಪ ಲಗುಟ್ ಬರೋದು, ಹೇಳಿದ ಟೈಮಿಗೆ ವಸ್ತುಗಳು ತಂದು ಕೊಡೋದು, ಇವತ್ತು ಆಗೈತಪ್ಪ ನನ್ನ ಜವಾಬ್ದಾರಿಯಿಂದ ತೊಗೊಂಡು ಪಟ್ ಅಂತದು ಹೇಳ್ಯಾರ ನನ್ನ ಆ ಟೈಮಿಗೆ ಅದು ವಸ್ತು ತಂದು ಕೊಡೋದಂತೂ ಕಡಿಮೆನೇ ನೋಡ್ರಿ. ಉಳ್ದದ್ದು ಕೆಲವೊಂದಿಷ್ಟು ಸ್ವಭಾವಗಳನ್ನ ಚೇಂಜ ನಾ ಮಾಡಿದ್ದೀನಿ. ಇನ್ನೊಂದಿಷ್ಟು ಸ್ವಭಾವಗಳಿಗೆ ಅವ್ರ ಸ್ವಭಾವಕ್ಕೆ ನಾನೇ ಅನುಸರಿಸ್ಕೊಂಡು ಹೊಂಟ್ಬಿಟ್ಟೀನಿ. ಸೊ ಎಷ್ಟೊತ್ತಾತು ಇನ್ನೂ ವೇಟ್ ಮಾಡ್ಕೋತ ಕೂತೀವಿ ನಾವು, ಇನ್ನೂ ಬರಲಾಗ್ಯಾರ ನೋಡ್ರಿ ಫ್ರೆಂಡ್ಸ್. ಹಿಂಗಾಗನೇ ಬ್ಯಾಸ್ರದಂಗೆ ಆಗ್ಬಿಡ್ತೈತಿ. ನಾವು ನಾವು ಊಟ ಮಾಡಿ ಮುಕ್ಕೋಬೇಕಂತಂದ್ರೆ ಮತ್ತು ಅವ್ರು ಬರ್ರೆ ನಾವು ಹೇಳಬೇಕು. ಹುಡುಗರಂತ್ರ ಅವ್ರ ಪಪ್ಪ ಬರ್ತಾನ, ಅವ್ರು ಒಟ್ಟ ಮುಕ್ಕೊಳಲ್ರಿ. ಈಗೆಲ್ಲ ಸ್ವಲ್ಪ ಚೇಂಜಸ್ಗಳ್ನ ಮಾಡ್ಕೋಬೇಕಂತ ಅನ್ಕೋತೀನಿ. ಮಾಡಿ ಮಾಡಿ ಪ್ರಯತ್ನ ಮಾಡಿ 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 ಅದು ಆಗಂಗಿಲ್ಲ, ಅದು ನೀಗಂಗಿಲ್ಲ ಬಿಡು ಅಂತ ಕೇಸ್ ಅನ್ಕೊಂಡಾಗ ಅದನ್ನು ಕೈ ಬಿಟ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ. ಮತ್ತು ರಾತ್ರಿ ಲೇಟ್ ಟೈಮ್ ಮಕ್ಕೊಳೋದು, ಮುಂಜಾನೆ ಲಗೂಟ್ ಏಳೋದು, ಯಪ್ಪ ಬ್ಯಾಸರ ಮತ್ತು ಜೀವಕ್ಕೆ ತ್ರಾಸು ನೋಡ್ರಿ ಫ್ರೆಂಡ್ಸ. ಮತ್ತು ಏನು ಮಾಡೋದು, ಹಣೆ ಬರ ನಮ್ಮ ಅಂದಂಗೆ ಹಣೆ ಬರ ಏನು ಮಾಡೋಕ್ಕಾಗಲ್ಲ ಅಂತೇಳಿ. ಹಂಗತ್ತೆ ಒಬ್ಬೊಬ್ರು ಹಣೆ ಬರ ಇರುತ್ತೆ ನೋಡ್ರಿ. ಕೆಲವರು ಎಲ್ಲ ಅಲ್ಲೇ ನಿಂತು ದೇವ್ರ ಹತ್ರ ಎಲ್ಲನೂ ಬೇಕು ಬೇಡ ಎಲ್ಲನೂ ಕೂಡ ಕೇಳಿಕೊಂಡು ದೇವರು ತಥಾಸ್ತು ಅಂದಾಗ ಭೂಮಿಗೆ ಬರ್ತಾರಂತ. ನಾವು ಇನ್ನು ದೇವ್ರಿಗೆ ಹತ್ರ ಕೇಳ್ಕೊಳ್ಳಾರ್ದೇ ದೇವರು ತಥಾಸ್ತುನು ಕೂಡ ಅನ್ಲಾರ್ದೇ ಹಾಗೆ ಬಂದುಬಿಟ್ವಿ ಭೂಮಿ ಮ್ಯಾಗ. ಏನು ಮಾಡೋಕ್ಕಾಗಲ್ಲ ನೋಡ್ರಿ, ನಮ್ಮ ನಮ್ಮ ಲೈಫ್ ಇರ್ತೈತಿ, ನಾವು ಅದನ್ನು ಹೆಂಗಿರುತ್ತೆ ಅದನ್ನು ತೊಗೊಂಡು ಹಂಗೆ ಲೈಫನ್ನು ಲೀಡ್ ಮಾಡ್ಕೊತಾ ಇರಬೇಕು. ಒಟ್ಟಿನಲ್ಲಿ ಕೆಲವು ವಿಷಯದಾಗ ಚಿಂತೆ ಮಾಡಿದ್ರೆ ಉಪಯೋಗ ಇರೋಂಗಿಲ್ಲ. ಅದು ಬದಲಾಯ್ಸೋಕ್ಕಾಗತ್ತೆ ಅನ್ನೋ ವಿಷಯದೊಳಗೆ ಸ್ವಲ್ಪ ಚಿಂತೆ ಮಾಡಿದ್ರೆ ಬೆಟರು, ಲಾಭ. ಅದು ಆ ಸಾಧ್ಯನೇ ಇಲ್ಲ ಅಂತಂದಾಗ ನಾವು ಅದಕ್ಕೆ ಅನುಸರಿಸ್ಕೊಂಡು ಹೋಗ್ಬಿಡ್ಬೇಕು. ಹಂಗೆ ನೋಡ್ರಿ ಸದ್ಯಕ್ಕೆ. ತಲೆಗೆ ಎಣ್ಣೆ ಹಚ್ಕೊಂಡೀನಿ ರೀ, ಒಂದು ಸ್ವಲ್ಪ ಕಣ್ಣುರಿ ಭಾಳ ಅಂತ ಅನ್ಸಕತ್ತಿತ್ತು, ಅದಕ್ಕೆ ಅಂತೇಳಿ ತಲೆ ಸ್ನಾನ ಮಾಡ್ಕೊಂಡಿಲ್ಲ. ಬಟ್ ನಾಳೆಗಾರ ನಾಡ್ದಾರ ತಲೆ ಸ್ನಾನ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಎಲ್ಲ ಕೂದಲು ಉಚ್ಚಿಬಿಟ್ಟವು ನೋಡ್ರಿ ಫ್ರೆಂಡ್ಸ. ನೋಡ್ರಿ ಅಗಳ ಅಳ್ಳತ್ತಿ ಕಾಣಕತ್ತೈತಿ. ಎಣ್ಣೆ ಹಚ್ಕೊಂಡ್ ದಿನ ಅಂತೂ ನಾನು ಕೂದಲ ತಲೆ ಉಯ್ಕೊಳಕನ ಒಲ್ಲೆ ಅಂತ ಅನ್ಸ್ಬಿಡ್ತೈತಿ. ಹಿಂಗಾಗೈತೆ ನೋಡ್ರಿ, ಎಲ್ಲ ಕೂದಲು ಉಚ್ಚಾವು. ಸ್ವಲ್ಪ ತಲೆ ಏರ್ಕೊಂಡ್ಮ್ಯಾಗ ಅಷ್ಟೇ ಸ್ವಲ್ಪ ದಪ್ಪಗೆ ಈಡಗೆ ಅಂತ ಕಾಣಿಸ್ತಾವೆ. ಈ ಕಿವಿ ಓಲೆ ಬಗ್ಗೆ ಭಾಳ ಜನ ಕೇಳಿದ್ರಿ. ಸೊ ಇವು ಕಿ ಕಿವಿ ಓಲೆ ಬ ಜಸ್ಟ್ ನೂರ ಇಪ್ಪತ್ತೇ ನೂರು ರೂಪಾಯಿ ಅಂದಿದ್ರು ನನ್ನ ತಂಗಿ. ಅದು ರೊಕ್ಕ ಇಂಪಾರ್ಟೆಂಟ್ ಇಲ್ರಿ, ಬಟ್ ಅದು ಭಾಳ ಜನ ಕೇಳ್ಯಾರ. ಮತ್ತು ನನ್ನ ದೂರಿಂದ ನೋಡಿ ಅಬ್ಸರ್ವ್ ಮಾಡಿ ಕರೆದು ಏನಂತಂದ್ರೆ ಡಿಸೈನ್ ಎಲ್ಲಿ ಮಾಡ್ಸಿರಿ, ಎಲ್ಲಿ ತೊಗೊಂಡಿರಿ ಅಂತ ಕೇಳ್ಯಾರ. ಇವು ಕೊಂಡೂರಿ ಅಂತಕ್ಕೆ ಸಣ್ಣ ಗುಟ್ಟೆನೆ ಹೌದಾ ಅನ್ಸೋದೇ ಇಲ್ಲ ನೋಡ್ರಿ, ಬಂಗಾರ ಅನ್ನಿಸ್ತಾವ ಅಂತ ಹೇಳ್ತಾರ. ಹಂಗೈತೆ ನೋಡ್ರಿ ಫ್ರೆಂಡ್ಸ. ಭಾಳ ಜನ ಕಮೆಂಟ್ನಾಗೂ ಕೂಡ ಕೇಳಿದ್ರಿ. ನೋಡ್ರಿ ಮಸ್ತ್ ಅದ ರೀ ನಾಜೂಕಾಗಿ. ಗೋಲ್ಡ್ ಕಲೆಕ್ಷನ್ ಕೂಡ ಇದೇ ಥರ ಇರ್ತಾವೆ ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ ಮತ್ತೆ ಬೆಳಿಗ್ಗೆ ಜಳಕ ಮಾಡಿ ಅದು ಇಲ್ಲಿ ದೇವ್ರು ಇಲ್ರಿ, ಆ ಕಡೆಗೆ ಅದಾವೆಲ್ಲ ದೇವ್ರ. ಇಲ್ಲಿ ಹಂಗೆ ದೀಪ ಹಚ್ಚಿದ್ದೀನಿ ರೀ, ಯಾಕಂದ್ರೆ ಇಲ್ಲಿ ತೆಂಗಿನಕಾಯಿ ಅದು ಐತಲ್ಲ, ಸೊ ಹಾಗಾಗಿ. ಮತ್ತು ನಾಷ್ಟ ಮಾಡೀನಿ ರೀ. ನಾಷ್ಟಕ್ಕೆ ಅವಲಕ್ಕಿ ಮಾಡೀನಿ, ಹಾಗೆ ಚಾನು ಕೂಡ ಮಾಡೀನಿ. ಯಜಮಾನ್ರಿಗೆ ಮತ್ತೆ ಟೈಮ್ ಆಗುತ್ತೆ ಅಂತೇಳಿ. ರಾತ್ರಿ ಭಾಳ ಲೇಟಾಗಿ ಬಂದ್ರು ಅವರು, ಊಟ ಮಾಡಿ ಮುಖಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಮಳೆ ಒಂದು ಶುರು ಆಗಿಬಿಡ್ತು ರಾತ್ರಿ, ಲೈಟ್ ಒಂದು ಹೋಗೋದು ಬರೋದು, ಮೊಬೈಲ್ದ ಚಾರ್ಜ್ ಒಂದು ಖಾಲಿ ಆಗಿಬಿಟ್ಟಿತ್ತು. ಹಂಗಂತೇಳಿ ವಿಡಿಯೋನ ಮತ್ತು ಪೂರ್ಣ ಮಾಡೋದಕ್ಕಾಗಲಿಲ್ಲ ರೀ. ಬೆಳಗ್ಗೆ ಒಂಚೂರು ಕಂಟಿನ್ಯೂ ಮಾಡಕತ್ತೀನಿ ಈ ವಿಡಿಯೋದೊಳಗೆ. ನಮ್ಮ ರಾಯರು ಈಗ ಚಹಾ ಕುಡಿಯಕತ್ತಾರ ರೀ ಫ್ರೆಂಡ್ಸ. ನಾಷ್ಟ ಆಗೈತೆ ಅವ್ರದ್ದು. ಮತ್ತು ಟೈಮ್ ಈಗ ಒಂಬತ್ತುವರೆ ಐತೆ ನೋಡ್ರಿ. ಒಂಬತ್ತುವರೆ ಅಷ್ಟೊತ್ತಿಗೆ ಚಹಾ ನಾಷ್ಟ ಎರಡೂ ಆಗ್ಬಿಡ್ತದೆ ನಮ್ಮ ಮನ್ಯಾಗ. ಸೊ ನಾನೇ ಸದ್ಯಕ್ಕೆ ಅವಲಕ್ಕಿ ನೋಡ್ರಿ. ಹಂಗೆ ಮೊನ್ನೆ ಯಾರೋ ಬೀಗರು ತಂದಿದ್ದು.
ಯಾನ್ ಮಧ್ಯಾಹ್ನ ಯಾನ್ ಇಳ್ಸವ ನೀವು ಮಧ್ಯಾಹ್ನ ಬರ್ ನಂಗೆ ಹೇಳು, ಉಳು ಬರ ನಿನ್ನ ದಡ ದಡ ಇಲ್ಲಿ ತೆಗೆದಿಡ್ತೀನಿ, ಯಾನ್ ತೆಗೆದಿಡು, ಇಟ್ಟು ತೊಳೆದಿಡು.
ಹ್ಞೂ ಹ್ಞೂ
ತೊಳೆ ತೊಳೆ ಹ್ಯಾಂಗ ಆತವ ಎರಡು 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 ತೊಳೆ ಎರಡು ಎರಡು ಮೂರು ದಿನದಾಗ.
ಹ್ಞೂ ಇವೆಲ್ಲ ತೊಳ್ಕೊಬೇಕ್ರಿ. ಹ್ಞೂ ಇವೆಲ್ಲ ತೊಳ್ಕೊಂಡು ತೊಳ್ಕೊಂಡು ಹಂಗೆ ಪ್ಯಾಕ್ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ. ಇವನಿಗೆ ಉಪ್ಪಿಟ್ಟು ಮಾಡ್ತೀನಂದ್ರೆ ಒಲ್ಲೆ ಅಂತ್ರಿ, ಇವ ಉಪ್ಪಿಟ್ಟು ಅಂದ್ರೆ ನಾ ತಿನ್ನಲ್ಲ ಅಂತಂದ. ಹಂಗಾಗಿ ಅವನಿಗೋಸ್ಕರ ಈಗ ಅವಲಕ್ಕಿ ಮಾಡೀನಿ ರೀ. ಅದು ಕೇಳ್ರಿ ಬಾಳ್ವೇಸ್ಕೋದ್ರಂದ್ರ ಲಾಡ್ಕಿ ಬೇನಿದು.
ಹಾಸಿಗೆನೂ ಒಣಹಾಕಿ ನೋಡ್ರಿ ಫ್ರೆಂಡ್ಸ. ಅರಬಿ ಒಣಗಿದ್ದಿಲ್ರಿ, ಅರ್ಧಂಬರ್ಧ ಒಣಗಿದ್ದು, ಹಂಗಾಗಿ ಅರ್ಬಿನೂ ಒಳ್ಳೆ ಹಾಕೀನಿ. ಮಳೆ ಜೋರು ಬಂದ ಕಾರಣದಿಂದಾಗಿ ನೀರೆಲ್ಲ ಇಷ್ಟು ನಿಂತಾವೆ ನೋಡ್ರಿ. ಈಗ ಅವಲಕ್ಕಿ ಅಂತ ಆರೋಗ್ಬಿಟ್ಟೈತಿ. ಯಾಕಂದ್ರೆ ಅವ್ರಿಗೆ ಅವಲಕ್ಕಿ ಕೊಟ್ಟು ಚಾ ಕಿಟ್ಟು ಚಾ ಕುಡ್ದು ಸೋಸಿ ಮತ್ತು ಅವ್ರಿಗೆ ಕೊಡೋಷ್ಟೊತ್ತಿಗೆ ಹೊತ್ತಾಯ್ತು ನೋಡ್ರಿ. ಒಮ್ಮೊಮ್ಮೆ ನೀತಿನೂ ನಾ ಸೋಸ್ಕೋತೀನಿ ಅಂತಾರೆ ಚಾ, ಒಮ್ಮೊಮ್ಮೆ ಇದ್ರೆ ನಂಗೆ ಚಾ ಸೋಸ್ಕೊಟ್ಟ ಕೂತ್ಬಿಡು ನಾಷ್ಟಕ್ಕಂತಾರೆ. ಆಗ ಆಗ ಇಡ್ತಿಲ್ಲ ಅದನ್ನು, ಸರಿ ರೀ ನೀವು ಮಾಡ್ತೀನಿ. ಅದು ತಣ್ಣಂದು ನಾಷ್ಟ ಅದು ಹೆಂಗೆ ಬೇಸಾಗುತ್ತಲ್ಲ, ಇಡೋದನ್ನ ಸೈಡಿಗೆ. ಇವ್ವ ಬರ್ರಿ ನಾಷ್ಟ ಮಾಡೋಣ. ಇವತ್ತು ನಿಮ್ಮ ಮನೆಗೆ ಏನು ನಾಷ್ಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಗ್ಯಾಸ್ ಕಟ್ಟಿನ ಒರೆಸ್ಕೊಂಡೀನಿ ರೀ ಫ್ರೆಂಡ್ಸ. ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಸ್ವಲ್ಪ ಅವಲಕ್ಕಿ ಇತ್ತು ಅದು ತೆಗ್ದೀನಿ. ಇನ್ನೊಂದು ಒಣ ಅರ್ಬಿ ತೊಗೊಂಡು ಒರೆಸ್ಬೇಕಾಗಿತ್ತು. ಸೊ ಒಣ ಅರ್ಬಿ ಸಿಗೋಲ್ಲಾಗೈತಿ. ಎಲ್ಲ ಅಷ್ಟು ಒತ್ತ ಕಡೆ ಹ್ಯಾ ಒಂದೇ ಕಡೆ ಹಾಕಿಬಿಟ್ಟು ನೋಡಿರಿ ಅರ್ಬಿಗಳು. ಹಾಗಾಗಿ ಒಂದು ಸಿಕ್ಕರೆ ಒಂದು ಸಿಗಲ್ಲದಂಗಾಗೈತಿ ಫ್ರೆಂಡ್ಸ. ಟಮಾಟಿ ಕಟ್ ಮಾಡೀನಿ ರೀ, ಮೂರು ಟಮಾಟಿ ಕಟ್ ಮಾಡೀನಿ. ಈಗ ಬ್ಯಾಳೆ ನೋಡಿರಿ ಕುದಿಯಕ್ಕೆ ಹಾಕಿ ನೋಡಿರಿ ಫ್ರೆಂಡ್ಸ. ತೊಗರಿ ಬ್ಯಾಳ್ಯಾಗ ಟಮಾಟಿ ಕಟ್ ಮಾಡಿ ಸಣ್ಣೂರಿ ಇಟ್ಟಿನಿ, ತಾನೇ ಕುದೀತದಂತೇಳಿ. ಆಮೇಲೆ ಅವಲಕ್ಕಿ ಐತಲ್ಲ ತೆಗೆದಿಟ್ಟಿನಿ. ಉಳ್ದದ್ದು ಕೆಲಸ ಮಾಡ್ಕೋಬೇಕ್ರಿ. ಸ್ವಲ್ಪ ಮೀಡಿಯಮ್ಮ ಇಡೋಣ. ಇದು ಬಟನ್ ಹೋಗೈತ್ರಿ, ಇದು ಮೊನ್ನೆ ಈ ಕಡೆಯಿಂದ ಆ ಕಡೆ ತರುವಾಗ ಗಾಡಿ ಮ್ಯಾಗ ಬಿದ್ದೈತಂತದು. ಸೊ ಹಾಗಾಗಿ ಅದು ಒಳ್ಳೆ ತೊಗೊಂಡು ಹಾಕಿಸ್ಬೇಕ್ರಿ. ಅಲ್ಲಿ ಹೋಗಿ ಪೈಪ್ ಅದೆಲ್ಲ ಹಾಕ್ತೀವಲ್ಲ ಆ ಟೈಮ್ದಾಗ ತೊಗೊಂಬಂದು ಹಾಕಿದ್ರೆ ಆಯ್ತು ಅಂತೇಳಿ. ಇದು ಕುದಿಲ್ರಿ, ಮತ್ತು ನೆಕ್ಸ್ಟ್ ಕೆಲಸ ನೋಡೋಣ. ಕಡೆ ಬ್ಯಾಳೆ ಕುದಿಯಕ್ಕೆ ಇಟ್ಟು ನೋಡ್ರಿ ಫ್ರೆಂಡ್ಸ. ಹಂಗೆ ಇವು ರೇಷನ್ ಅಕ್ಕಿ ಸ್ವಲ್ಪ ಹೊಲಸು ಭಾಳ ಅದಾವು, ಸಣ್ಣಗೆ ಹಳ್ಳ ಅದಾವ ರೀ. ಗೋಧಿ ಕುಡಿಯವು, ಗೋಧಿ ಪರವಾಗಿಲ್ಲ. ಸೊ ಹಳ್ಳನೇ ನೋಡ್ರಿ ಭಾಳ ಅದಾವು. ಚೇಂಜ್ ಮಾಡ್ಕೊಂಡು ತರ್ತೀನಿ ಅಂತಂದ್ರೆ ಯಜಮಾನ್ರು ಪಾಪ ಅವ್ರಿಗೆ ಟೈಮೇ ಸಿಗ್ಲಿಲ್ಲ ರೀ, ಮನೆ ಕೆಲಸದೊಳಗೆ ಓಡಾಟನೇ ಆಗ್ಬಿಡ್ತು. ಸೊ ಅದಕ್ಕಂತೇಳಿ ಮಗಳಿಗೆ ಶಾಲೆಗೆ ಹೋಗೋಳ್ರಿ, ಬರ್ತಾಳೆ ಫ್ರೆಂಡ್ಸ. ಶನಿವಾರ ನೋಡ್ರಿ ಇವತ್ತು. ಹಂಗಾಗಿ ಪಿಲ್ಲುನು ಇವತ್ತೂ ಕಳ್ಸಿಲ್ರಿ ನಾವು. ಅವನಿಗಿನ್ನೂ ಸ್ವಲ್ಪ ಲೂಸ್ ಮೋಷನ್ ಅಷ್ಟೊಂದಿನ ಇದು ಅಂತ ಆಗಿಲ್ಲ. ಶಾಲೆಗೆ ಹೋದ್ಮ್ಯಾಗ ಅವನಿಗೆ ಕಂಫರ್ಟಬಲ್ ಆಗಂಗಿಲ್ಲ. ಡೈಪರ್ ಹಾಕಿ ಕಳಿಸ್ತೀನಿ ಅಂದ ಯಜಮಾನ್ರಿಗೆ, ಅವರು ಇಲ್ಲ ಬ್ಯಾಡನೇ ಯಾಕೆ ಅವನಿಗೆ ಭಾಳ ಸೊಗಸಿಲ್ಲದಂಗೆ ಆಕತೈತಿ ಬ್ಯಾಡ ಅಂತಂದ್ರೆ. ಸೊ ಅದಕ್ಕಂತೇಳಿ ಔಷಧ ಹಾಕಕತ್ತೀವಿ. ಅದನ್ನ ಸ್ವಲ್ಪ ಓಡಾಟ ನನ್ನ ಜೊತೆ ಭಾಳ ಆಗೈತೆ ನೋಡ್ರಿ ಪಿಲ್ಲೊಂದು. ಹಂಗಾಗಿ ಪಿಲ್ಲುಗ ಮತ್ತು ನನಗೆ ಜಾಸ್ತಿನೇ ಸ್ವಲ್ಪ ಸುಸ್ತಾದಂಗೆ ಅಂತ ಅನ್ಸಕತ್ತೈತೆ ನೋಡ್ರಿ. ನಾಲ್ಕೈದು ಸರಿ ತೊಳೆದ್ನಂದ್ರೆ ಬೆಳ್ಳಗತ್ತವ್ರಿ ಇವು. ಅನ್ನ ಚಂದ ಆಗುತ್ತೆ ರೀ. ಅನ್ನ ನಾವು ಮೆತ್ತಗೆ ಮಾಡಿದ್ರೆ ಮೆತ್ತಗಾಗ್ತೈತಿ, ಸ್ವಲ್ಪ ನೀರು ಕಡಿಮೆ ಇಟ್ವು ಅಂದ್ರೆ ಉದುರಾಗುತ್ತೆ. ಸಣ್ಣವ್ರಿದ್ದಾಗೆಲ್ಲ ಇವೇ ಅಕ್ಕಿ ಬಡ್ಕೊಂಡು ಉಣ್ತಿದ್ವಿ ನಾವು. ರಾತ್ರಿ ಉಳ್ದಿದ್ದ ತಂಗಳನ್ನ ನಾ ಮುಂಜಾನೆ ಒಗ್ಗರಣೆ ಹಾಕಿದ್ಲಂದ್ರೆ ನಮ್ಮ ಮಮ್ಮಿ ನನಗೆ ನಿನಗಂತೆ ಬಡ್ದ್ಯಾಡ್ತಿದ್ವಿ. ಅದು ಭಾಳ ಅಪ್ರೂಪ ನಮ್ಗೆ, ಭಾಳ ರುಚಿ. ಈಗ ಚಲೋ ಅಕ್ಕಿ ಅನ್ನ ತಂಗಳನ್ನ ಒಗ್ಗರಣೆ ಹಾಕ್ತೀನಿ ರೀ, ಅದರಷ್ಟು ರುಚಿ ಬರಂಗಿಲ್ಲ. ಇದು ಒಂಥರ ತಿನ್ನಕ್ಕೆ ಭಾಳ ಖುಷಿ ರೀ ನಮಗಂತ್ರು.
ಫುಲ್ ಜಳ ಭಾಳ ಐತ್ರಿ ಇವತ್ತು. ಮತ್ತೆ ಮಳೆ ಬರುತ್ತೆ ನೋಡ್ರಿ ಫ್ರೆಂಡ್ಸ. ಎಷ್ಟು ಅಂದ್ರೆ ಬ್ಯಾಸಿಗಿನ ಬಲ ಜಳ ಐತಿ. ಬಿಸಿಲು ಇಲ್ಲ, ಬಟ್ ಜಳ ಅಂತೂ ಸಿಕ್ಕಾಪಟ್ಟೆ ಐತಿ. ಮಾಡ ಮಾಡನೆ ವಾತಾವರಣ ಐತಿ ನೋಡ್ರಿ. ಶಿಫ್ಟಿಂಗ್ ಎಲ್ಲ ಕೆಲಸ ಮುಗೀತಂದ್ರೆ ಒಂದು ದೊಡ್ಡ ಕೆಲಸ ಆದಂಗೆ ನೋಡ್ರಿ. ಮತ್ತು ಅಲ್ಲೆಲ್ಲ ಅಷ್ಟು ದಿನಸವಿನ ಮ್ಯಾಗ ಎಲ್ಲ ಇದು ಮಾಡ್ಕೊತ ಹಚ್ಕೊಂತೀನಿ ರೀ ಎಲ್ಲ ಸಾಮಾನುಗಳು. ಎಲ್ಲೆಲ್ಲಿಂದ ಶುರು ಮಾಡಬೇಕು ಶಿಫ್ಟಿಂಗ್ ಕೆಲಸ, ಪ್ಯಾಕಿಂಗ್ ಮಾಡ್ಬೇಕು ಮೊದಲ. ಎಲ್ಲಿಂದ ಶುರು ಮಾಡಲಿ ಅನ್ನೋದೇ ಗೊತ್ತಾಗಲಾಕತೈತ್ರಿ ನನಗಂತ್ರೂ. ನೋಡೋಣಂತ ಎಲ್ಲನೂ. ಒಂಚೂರು ತಳಗೆ ಎಣ್ಣೆ ಹತ್ತಿದಂಗೆ ಆಗೈತ್ರಿ, ಹಂಗಾಗಿ ಸ್ವಲ್ಪ ಸಣ್ಣಗೆ ಜಿಟಿ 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 ಹನಿ ಉದ್ರಕತ್ತು ನೋಡ್ರಿ. ಹಾಸಿಗೆ ಅದೆಲ್ಲ ಒಗ್ಗರಣೆಲ್ಲ ಹೊರ್ಗನ ಅದಾವು. ಬಡ ಬಡ ಇಷ್ಟು ಇವನ್ನ ಕೇರಿ ಇದು ಮಾಡಿಬಿಡ್ತೀನಿ ರೀ. ಮತ್ತೆ ಸಿಗೋಣ.
माझ्यासोबत बोलून तर मग.
ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಟಿಜಿರಿ ನೋಡ್ರಿ. ಸ್ವಲ್ಪ ಸೀರೆಗಳು ಕಡಿಮೆ ಮಾಡ್ಕೊಂಡಿನಿ.
पहिला मी कुठं लागते सांग.
ಮೊನ್ನೆ ನಮ್ಮ ಅಕ್ಕ ತಂಗಿ ಬಂದಿದ್ರಲ್ಲ, ಸ್ವಲ್ಪ ಸ್ವಲ್ಪ ಸೀರೆಗಳು ಕೊಟ್ಟಿನಿ. ಅವರು ಆ ಕಡೆ ಈ ಕಡೆ ಭಾಳ ಹೋಗ್ತಿರ್ತಾರಲ್ಲ, ಅವಾಗ ಮತ್ತು ಯೂಸ್ ಆಗ್ತಾವು.
पहिला मी कुठं लागते सांग.
ನಾನೇನ್ರಿ ಡೈಲಿ ನೈಟಿನ ಹಾಕೊಳೋದಾಗುತ್ತ, ಎಲ್ಲಿ ಜಾಸ್ತಿ ಹೋಗೋದು ಇಲ್ಲ ಏನಿಲ್ಲ.
तरी देणार मी.
ಬರೀ ಅವು ಸುಮ್ಮನೆ ಇರ್ಲಿ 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 ಅಂತ ಇಟ್ಟಂಗನೇ ಆಗಿತ್ತು.
तिथं
ಸೀರೆಗಳು ಯೂಸ್ನೇ ಹಾಕಿದ್ದಿಲ್ಲ.
तू पहिलाच माहित होत तुला, आता माहिती नाही.
ಈ ಕಡೆ ಉಡಕ್ಕೂ ಇಲ್ಲ, ಈ ಕಡೆ ಬಿಡಕ್ಕೂ ಇಲ್ಲ ನಂಗೆ ಆಗ್ಬಿಟ್ಟಿತ್ತು.
ए, दे पहिला पहिला पहिलाचे दहा रुपये दे मला.
ಅದಕ್ಕಂತ ಅವ್ರಿಗಾರ ಯೂಸ್ ಆಗೋರಿಗೆಲ್ಲ ಆಗ್ಲಿ ಅಂತೇಳಿ.
नाही,
ಏನ್ ಒಟ್ಟ ಒಟ್ಟ ಮಾಡತ್ತೀರಿ ಸ್ನೇಹ ನೀವಿಬ್ರು?
पहिलाचे दहा रुपये दे मग.
ದುಡಿಯಕ್ ಹೋಗಿದ್ರ ನೀ ಇಬ್ರು? ನನ್ ರೊಕ್ಕ ನಿನ್ ರೊಕ್ಕ,
गट्टा करायला ए गट्टा करायला
ಸುಮ್ ಕುಂದ್ರಿ. ನಿಮ್ಗೆ ಏನ್ ಕೆಲ್ಸ ಇಲ್ಲ ಅದು ಮಾಡ್ರಿ.
बघ मी गट्टा करायला. मम्मा मम्मी बघ मी गट्टा करायला.
ಸೀರೆಗಳು ಸದ್ಯಕ್ಕ ಅಷ್ಟು ಬ್ಯಾಗ್ನ ತೆಗೆದಿಟ್ಟು ಟ್ರಿಜರಿ ಖಾಲಿ ಮಾಡ್ಬಿಡ್ತೀನಿ ರೀ. ಒಂದು ಒಂದು ಮಾಡಾಕೋತ ಹೋದ್ರ ಕೆಲಸ ಆಗತ್ತ. ಯಾವಾಗ ಮಾಡಿದ್ರು ನಾವ ಮಾಡ್ಬೇಕು, ಅದಕ್ಕೆ ಸುಮ್ಮನೆ ಲೇಟ್ ಯಾಕೆ ಮಾಡೋದು ಅದಕ್ಕಂತೇಳಿ. ಬ್ಯಾಗ್ಗಳು ಎರಡು ಮೊನ್ನೆನೆ ಒಗೆದು ಇಟ್ಟಿದ್ದೀನಿ ರೀ ಫ್ರೆಂಡ್ಸ್ ಅವನ್ನ. ಹಾಗಾಗಿ ಈಗ ಪಟ ಪಟ ಒಗೆದು ಬ್ಯಾಗ್ಗಳು ಅದ ನೋಡ್ರಿ.
दिलेले ते गोळा करतो, पटापट घरी घेतो बस.
ಅಷ್ಟು ಸೀರೆಗಳು ತೆಗೆದು ಇಡ್ತೀನಿ.
तू जर माझं केलं
ಮತ್ತೆ ಹಂಗೆ ಉಳ್ದು ಎಲ್ಲ ಮತ್ತೆ ಹೆಂಗೆ ಏನೇನು ಒಟ್ಟು ಹೆಂಗ್ ಅನುಕೂಲ ಆಗುತ್ತಲ್ಲ ಹಂಗೆಲ್ಲ ಮಾಡಿ ಇಟ್ರಾಯ್ತು ಅಂತೇಳಿ.
नाही, मी माझी बरी करणार. घे, तुझंच आहे ते. नाही, माझी तुझी आणि पप्पाची करून घेतो, कारण की तू आणि पप्पा पोरगा हो ना.
ಹೆಂಗ್ ಗಡಿ ಅದ ನೋಡ್ರಿ, ಹಿಂಗನೆ ಇಟ್ಬಿಡ್ತೀನಿ.
तू पप्पाचा आणि कर, मी मम्मीचा आणि माझं करून घेते.
ಅವ್ರಿಗೆ ಈ ಕೆಲ್ಸಕ್ಕೆ ಹಚ್ಚಿನ್ರಿ, ಭಾಳ ಗಲಾಟೆ ಮಾಡತ್ತಾರ. ಈಗಿನೂ ಸಾಲಿಂದ ಬಂದಾಳ, ಸ್ವಲ್ಪ ಅವಲಕ್ಕಿ ಇತ್ತು ಕೊಟ್ಟಿನಿ, ತಿಂದಾಳ. ಇಬ್ಬರದು ಗಲಾಟೆ ಜಾಸ್ತಿ ಆಯ್ತು, ಅದಕ್ಕೆ ಕೆಲಸ ಹಚ್ಚಿನ್ರಿ. ಈಗ ಅಲ್ಲೆಲ್ಲ ಅರ್ಬಿಗಳು ಒತ್ತಾಟಿ ಕೂಡ ಹಾಕಿದ್ನಲ್ಲ, ಅವನ್ನ ಮಡಿಸ್ರಿ ಅಂತ ಹೇಳಿನಿ. ಇಬ್ರು ಅಷ್ಟು ಗಲಾಟೆ ಮಾಡ್ಕೊತ ಮಡ್ಸಕತ್ತಾರ ನೋಡ್ರಿ.
माझे माझे चड्डी पॅन्ट शर्ट दे. कुठं किती
ನಿಂದು ನೀವು ಹುಡುಕ್ಯಾಡಿ ತೆಗೆದು ಇಡ್ರಿ ಸೈಡಿಗೆ.
मला माहित होत नाही. हा,
ಇದು ಸೀರೆ ರೆಡ್ ಕಲರ್ ನನಗೆ ಭಾಳ ಇಷ್ಟ ನೋಡ್ರಿ, ಭಾಳ ಫೇವ್ರೇಟ್ ಸೀರೆ, ಫೇವ್ರೇಟ್ ಕಲರ್ ಅಂತ ಹೇಳ್ಬೋದು ನೋಡ್ರಿ.
हे बी माझंच आहे ना?
ಅಷ್ಟು ತೆಗೆದು ತೆಗೆದು ಸದ್ಯಕ್ಕೆ ಇಡ್ತೀನಿ.
हे बी माझंच आहे ना? ए, ए, पप्पाचं आहे ते.
हे तर कुठे
ಇವು ಈ ಥರ ಪತ್ತದ ಸೀರೆಗಳು ಆಮೇಲೆ ತೆಗೆದಿರ್ತೇನೆ ಬೇರೆ ಅದ್ರೊಳಗೆ.
हे बी पप्पाच आहे. लागत नाही ना पप्पाला? होय, लागत नाही ना पप्पाला? ए शाळेला जाते नाही.
ತಡಿ ಸೀರೆಗಳು ದೊಡ್ಡ ಬ್ಯಾಗ್ನಾಗ ಇಟ್ಬಿಡ್ತೀನಿ.
यो बाबा
ನನಗಲ್ಲಿ ಒಳ್ಳೆ ತೆಗೆದು ಇಡಕ್ಕೂ ಯೂಸ್ ಆಗ್ತಾವೆ ಅದಕ್ಕಂತೇಳಿ.
घाल लाग मम्मी, मी अजून घालणार आहे.
ಹ್ಞೂ ನಿಂದು ಸೈಡಿಗೆ ನಿಂದು ನೀ ತಕ್ಕೊ, ನಿಂದು ನೀ ತಕೊಂಡ್ ಇಟ್ಕೋರೆ, ತೆರಿ ತಿನ್ಬೇಡ್ರಿ ಇಬ್ರು ಕುಡ್ಕೊಂಡು. ಏನ
हम्म. मला माझा मी कपडे मी
ಇದು ಒಂದು ಟೈಮ್ ಉಟ್ಟಿದ್ದೀನಿ ರೀ ಸೀರೆ. ಇದನ್ನ ಡಬಲ್ ಕಲರ್ ಐತಿ, ಚಂದ ಐತಿ, ಮೆತ್ತಗೈತಿ ಸೀರೆ.
ये
ಮತ್ತು ಅಷ್ಟು ವಿಡಿಯೋ ಮಾಡ್ಕೊತ ಕೂತ್ರೆ ವಿಡಿಯೋ ಲೆಂತಿ ಆಗ್ಬಿಡ್ತೈತ್ರಿ, ಅದಕ್ಕಂತೇಳಿ ಬಡ ಬಡ ಅದಷ್ಟು ಪ್ಯಾಕ್ ಮಾಡ್ತೀನಿ. ಮಳೆ ನೋಡ್ರಿ ಎಷ್ಟು ಜೋರಿ ಬರತೈತಪ್ಪ ಅಂದ್ರೆ ಕಾಣಿಸ್ತಿರ್ಬೋದು ನೋಡ್ರಿ ವಿಡಿಯೋದೊಳಗೆ. ಸಿಕ್ಕಾಪಟ್ಟೆ ಮಳೆ ಬರತೈತ್ರಿ. ಆ ಮಳೆ ನೀರು ಹನಿ ಒಳಗಡೆ ಎಲ್ಲ ಸಿಡ್ದಾವ ನೋಡ್ರಿ. ಅರ್ಬಿ ಹಾಕೀನಿ, ಇಲ್ಲಿನ ಸ್ವಲ್ಪ ಸೊರಕತ್ತದ, ಇಲ್ಲಿನ ಅರ್ಬಿ ಹಾಕೀನಿ. ಇದೆಲ್ಲ ಅನುಭವಗಳು ಇನ್ನ ಸ್ವಲ್ಪ ದಿನ ರೀ, ನಿಮಗೂ ನೋಡಕ್ಕೆ ಸ್ವಲ್ಪ ಸಿಗ್ತಾವ. ನಮಗೂ ಇದೆಲ್ಲ ಅನ್ ಈ ಅನುಭವದನ ಲಾಭ ನಾವು ಹೆಂಗೆ ಪಡ್ಕೋಬೇಕಂದ್ರ ಇದನ್ನೆಲ್ಲ ನೆನಪಿಟ್ಕೊಂಡು ಮುಂದಿನ ಲೈಫ್ ನಮ್ಮ ಲೈಫ್ನೊಳಗೆ ನಾವು ಹೆಂಗಿರ್ಬೇಕು ಹೆಂಗಿಲ್ಲ ಅಂತೇಳಿ ನಾವು ಅದ್ರ ಒಂದು ಅನುಭವದ ಲಾಭನ ಪಡ್ಕೊಂಡಿವಪ್ಪ ಅಂದ್ರೆ ಜೀವನದಾಗ ನಾವು ಯಾವತ್ತೂ ಸೋಲಕ್ಕೆ ಸಾಧ್ಯ ಇಲ್ಲ. ನಾವು ಯಾವತ್ತೂ ಕಷ್ಟಕ್ಕೆ ಹೆದರುವಂಥ ಒಂದು ಪ್ರಸಂಗನೇ ಬರಂಗಿಲ್ಲ ಅಂತ ಭಾಳ ಇದರಿಂದ ನಾ ಹೇಳ್ಕೊತೀನಿ ನೋಡ್ರಿ ಫ್ರೆಂಡ್ಸ. ಈಗ ಕಷ್ಟ ಕಾಣದೇ ಇರೋರಿಗೆ ಇದೆಲ್ಲ ಒಂದು ದೊಡ್ಡ ಇದು ರೀ, ಇದು ಈ ಥರದ್ದೆಲ್ಲ ಅನುಭವ. ಬಟ್ ಈ ಥರದ್ದೊಳಗೆಲ್ಲ ನಾವು ನೋಡಿ ಹೋದರಿಗೆ ನಮ್ಗೆ ಏನೇ ಇದ್ರೂ ಅದನ್ನು ಧೈರ್ಯವಾಗಿ ಎದುರಿಸ್ತೀವಪ್ಪ ಅನ್ನೋದೊಂದು ದೊಡ್ಡ ಇದು ನೋಡ್ರಿ. ಧೈರ್ಯ ಎದೆ ಗಟ್ಟಿ ಗುಂಡಿಗೆ ಅಂತಾರಲ್ಲ, ಆ ಥರ ನಮ್ಮ ದೇವ್ರು ಗಟ್ಟಿ ಮಾಡಿಬಿಟ್ಟಿರ್ತಾನ. ಇದೆಲ್ಲ ಕಷ್ಟಗಳು ಕಳೆದ ಮ್ಯಾಗೆ ಸುಖ ಸಿಗುತ್ತಂತಾರ. ಅದಂತೂ ನಮ್ಮ ಲೈಫ್ನೊಳಗೆ ನೂರಕ್ಕೆ ನೂರು ಪರ್ಸೆಂಟ್ ನಿಜ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಸೊ ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತಾನೆ ನಾನು ಬಯಸ್ತೀನಿ. ಏ ಮತ್ತ
मामा मी तिथं वर बसले होते.
ಮ್ಯಾಗ ಅಲ್ಲಿ ಹೋಗ್ಬೇಡ, ಅದು ಖಾಲಿ ಆಗೈತಿ ಈಗ ಅಳಗ್ಯಾಡ್ತೈತಿ ಅಪ್ಪು, ಸುಮ್ಮರು ಆ ಕಡೆ ಸರಿಯಮ್ಮ. ಅಲ್ಲಿ ನೋಡ್ರಿ ಫ್ರೆಂಡ್ಸ, ಎರಡು ದೊಡ್ಡ ಬ್ಯಾಗ್ ತುಂಬ್ಯಾವ್ರಿ. ಈಗ ಅದೊಂದು ಗಂಟು ಕಟ್ಟೀನ್ರಿ, ಎಲ್ಲ ಕೂಡಿ ಇನ್ನೊಂದು ದೊಡ್ಡ ಗಂಟು ಆಗ್ತದ್ರಿ. ಅಲ್ಲಿ ಹಳದಿ ಕಲರ್ ಒಂದು ಹೊಸ ಅರ್ಬಿದ್ರಿ, ಅದೆಲ್ಲನೂ ಗಂಟ್ರಿ. ಅಂದ್ರೆ ನನ್ನ ನನಗೆ ಉಡಕ್ಕೆ ಸೀರೆಗಳೇನು ಅದ ನೋಡ್ರಿ, ಅವು ಇನ್ನೂ ಉಡ್ಲಾರ್ದ ಸೀರೆಗಳ್ನ ಅದ್ರೊಳಗೆ ಇಟ್ಟು ನಾನು. ಮತ್ತು ಹಂಗೆ ಬ್ಲೌಸ್ ಪೀಸ್ಗಳು ಮತ್ತು ಜೊತೆಗೆ ನನ್ನ ಜಂಪರ್ ಜಂಪರ್ಗಳು ಹೊಲ್ದಿರುವಂಥ ಜಂಪರ್ಗಳು ಎಲ್ಲ ಒಂದು ಹಳದಿ ಗಂಟಿನೊಳಗೆ ಕಟ್ಟಿಟ್ಟೀನಿ ರೀ. ಅಲ್ಲಿ ನಾಲ್ಕು ಗಂಟೆ ಆಗ್ಯದಾವ ನೋಡ್ರಿ, ನಾಲ್ಕು ನಾಲ್ಕು ಬ್ಯಾಗ್ ಆಗ್ಯಾವ.
हाय.
ಅವನ್ನೆಲ್ಲ ಆ ಕಡೆ ಮನೆಗೆ ಒಯ್ಯಕ್ಕೆ ಆಗ್ತಾವೆ. ಒಂದು ಒಂದು ಹಂಗೆ ತ ಸೈಡಿಗೆ ಇಟ್ಬಿಡ್ತೀನಿ ರೀ ಪ್ಯಾಕ್ ಮಾಡಿ. ಇವೆಲ್ಲ ಇವು ಚಿಂದಿ ಅದಾವೆ ನೋಡ್ರಿ, ಇದ್ರಾಗ ಸ್ವಲ್ಪ ಯೂಸ್ ಮಾಡ್ಕೊಂಡು ಹೋದವು, ಇನ್ನು ಸ್ವಲ್ಪ ಯೂಸ್ ಮಾಡದೇ ಇರುವಂಥವು ಅದಾವು. ಇವನ್ನೆಲ್ಲ ತೆಗೆದು ಮತ್ತು ಬೇಕಾಗಿರುವಂಥಷ್ಟು ತೊಗೊಂಡು ಬೇಡ ಆಗಿರುವಂಥದ್ದನ್ನು ಇಲ್ಲೇ ಯೂಸ್ ಆ್ಯಂಡ್ ಥ್ರೂ ಮಾಡಿ ಗ್ಯಾಸ್ ಕಟ್ಟಿ ಒರ್ಸಕ್ಕೆ, ಇವೆಲ್ಲ ಡಬ್ಬಿ ಗಿಬ್ಬಿ ಎಲ್ಲ ಒರ್ಸಕ್ಕೆ ಮಾಡಕ್ಕೆ ಬರ್ತಾವಂತೇಳಿ. ಈಗ ಪಿಲ್ಯ ನೋಡ್ರಿ ಹೆಂಗೆ ಮಾಡಾಕತ್ತಾನ. ಅಡಿಗೆ ಆಗೈತಿ, ಅನ್ನ ಮಾಡೀನಿ ರೀ, ಸಾರು ಮಾಡೀನಿ. ಆಮೇಲೆ ಬ್ಯಾಳೆ ಅನ್ನ ಮಾಡಿ ಸಾರು ಮಾಡೀನಿ ರೀ. ಜೊತೆಗೆ ರೊಟ್ಟಿ ಅದಾವು, ನಿನ್ನೆ ಎರಡು ಚಪಾತಿ ಅದಾವು. ಮತ್ತು ಮಾಡೋದು ಯಾಕೆ ಕೆಡ್ಸೋದು ಯಾಕೆ ಅಂತೇಳಿ ರೊಟ್ಟಿ ಸಾರೂ ಉಣ್ತೀವಿ ರೀ ನಾವು, ಹಂಗೇನಿಲ್ಲ. ಅದಕ್ಕೆ ಸ್ವಲ್ಪ ಹಾಸಿಗೆಗಳು ಎಲ್ಲ ಅರ್ಬಿಗಳು ಇನ್ನೇನು ತೊಗೊಂಡು ಬಂದು ನೋಡ್ರಿ. ಒಂದು ಹಾಸಿಗೆ ಅಲ್ಲೇ ಆಗ್ಬಿಡ್ತು. ಒಮ್ಮೆ ದಿಢೀರಂತ ಬಂದ್ಬಿಡ್ತು. ಕೈಯೇನು ಕೆಲಸ ಬಿಟ್ಟು ಹೋಗೋದ್ರಾಗ ಸ್ವಲ್ಪ ತೊಯ್ದ ಬಿಟ್ಟವ್ರಿ ಎಲ್ಲನೂ. ಅದಕ್ಕಂತೇಳಿ ನಾಳೆಗೆ ಅದೆಲ್ಲ ಅರ್ಬಿ ಬೇಕಾಗಿರುವಂಥದ್ದು ಈ ಬಾಕ್ಸ್ನಾಗ ಇಟ್ಟಿವ್ರಿ. ಹುಡುಗರು ಸಾಲಿ ಅರ್ಬಿ ಮತ್ತು ಈ ಒಂದು ಎರಡು ಜೊತೆ ಡೈಲಿ ಯೂಸ್ ಏನೈತಿ ಆ ಬಾಕ್ಸ್ನಾಗ ಇಟ್ಟಿವಿ. ಯಾಕಂದ್ರೆ ಇಲ್ಲಿ ಸಾಲಿಗೆ ಇಲ್ಲೇ ಕಳ್ಸೋದು ಕರ್ಕೊಂಬರೋದು ಮಾಡ್ತೀನಿ ನಾನು ಅದಕ್ಕಂತೇಳಿ. ಸೊ ಬೇಕಲ್ರಿ ಎಕ್ಸ್ಟ್ರಾ, ಮತ್ತು ಗಂಟ್ನ್ಯಾಗ ಹೋದವು ಅಂದ್ರೆ ಸಿಗೋದನೇ ಇಲ್ಲ, ಇರಲಿ ಎಕ್ಸ್ಟ್ರಾ ಅಂತೇಳಿ. ಯಾಕಂದ್ರೆ ಎಲ್ಲ ಇಡೀ ಅಷ್ಟು ಮನೆ ಕ್ಲೀನ್ ಮಾಡಿ ಎಲ್ಲ ಅಷ್ಟು ಶಿಫ್ಟಿಂಗ್ ಮಾಡಿ ಮತ್ತು ಅವ್ರಿಗೆ ಚಾವಿ, ಮನೆ ಓನರ್ ಅವ್ರಿಗೆ ಚಾವಿ ಕೊಟ್ಟು ಮತ್ತು ನಾವು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಕೊಡಬೇಕಲ್ಲ, ನಾವು ಅಡ್ವಾನ್ಸ್ ಕೊಟ್ಟಿದ್ವಿ. ಅದನ್ನೆಲ್ಲ ಇಸ್ಕೊಂಡು ಎಲ್ಲ ಕ್ಲಿಯರ್ ಆಗೋವರೆಗೂ ಸ್ವಲ್ಪ ಬೇಕಾಗ್ತಾವೆ ನೋಡ್ರಿ, ಇರಲಿ ಅಂತೇಳಿ ಎರಡು ಜೊತೆ ಎಕ್ಸ್ಟ್ರಾ ಇಟ್ಟಿವಿ. ಸಿಕ್ಕಾಪಟ್ಟೆ ಜೋರು ಐತ್ರಿ ಮಳೆ ಅಂತೂ. ಯಜಮಾನ್ರು ಊಟಕ್ಕೆ ಬರೋ ಟೈಮ ಈ ಮಳೆ ಹತ್ಕೊಂಡು ಕೂತು ಬಿಟ್ಟೈತ್ರಿ ಫ್ರೆಂಡ್ಸ.